ಓಂ ಗಂ ಗಣಪತೇ ನಮಃ. ಸಮಸ್ತ ಈ ಸಂಜೆ ವಾಹಿನಿ ವೀಕ್ಷಕರಿಗೆ ನಾನು ನಿಮ್ಮ AcharyaBalasubrahmanyam ಮಾಡುವ ಅನಂತ ಅನಂತ ನಮಸ್ಕಾರಗಳು. ವೀಕ್ಷಕರೇ, ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇದು ಒಂದು ವಿಶೇಷವಾದಂತಹ ಮಾಸ, ಹಬ್ಬಗಳ ಸರಮಾಲೆಯನ್ನು ನೋಡುವಂತಹ ಮಾಸ ಅಂತ ಹೇಳ್ಬೋದು. ಯಾವ ರೀತಿಯಿಂದ ಒಂದು ಪಂಚಾಂಗ ಶ್ರವಣದ ಮುಖಾಂತರ ನೋಡೋಣ. ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯಣ, ವರ್ಷ ಋತು, ಶ್ರವಣ ಮಾಸ, ಶುಕ್ಲ ಹಾಗೂ ಕೃಷ್ಣ ಪಕ್ಷಗಳ ಒಂದು ವಿಶೇಷ ನೋಟ. ಜೊತೆಗೆ ಹಬ್ಬಗಳಲ್ಲಿ ನಾಗರ ಪಂಚಮಿ. ನೋಡಿ, ಏನಂದರೆ ನೀವು ಸಾಕಷ್ಟು ದೇವರುಗಳಲ್ಲಿ ನಾಗರಾಜನ, ನಾಗದೇವತೆಗಳನ್ನು ನೀವು ನೋಡ್ಬೋದು. ಪರಮೇಶ್ವರನಲ್ಲಿ ನೋಡ್ಬೋದು, ಜೊತೆಗೆ ಇವ ವೆಂಕಟರಮಣನಲ್ಲಿ ನೋಡ್ಬೋದು, ಅಥವಾ ನಾಗಶಯನದಲ್ಲಿ ನೋಡ್ಬೋದು, ಅಥವಾ ನೀವು ಯಾವ ಒಂದು ಹೆಣ್ಣು ದೇವರು ನೋಡ್ಬೋದು, ಸುಬ್ರಹ್ಮಣ್ಯನಲ್ಲಿ ನೋಡ್ಬೋದು, ವಿನಾಯಕನ, ಎಲ್ಲ ಒಂದು ದೇವರುಗಳಲ್ಲಿ ನಾವು ಆ ನಾಗನ ಸ್ವರೂಪವನ್ನು ನೋಡ್ತಾ ಇರ್ತೀವಿ. ಇದನ್ನ ಅಬ್ಸರ್ವ್ ಮಾಡಬೇಕು. ಅದಕ್ಕೆ ನಾಗನಿಗೂ ಮತ್ತು ಮಾನವರಿಗೂ ಸಾಕಷ್ಟು ಆದಂತಹ ಅವಿನಾಭಾವವಾದಂಥ ನಂಟಿದೆ. ಆ ಕಾರಣದಿಂದ ಈ ಒಂದು ನಾಗರ ಪಂಚಮಿಯಂದು ಆ ನಾಗರಾಜನ ಒಂದು ಸ್ಮರಣೆ ಮಾಡಿದ್ರೆ ತುಂಬ ಒಳ್ಳೆಯದು. ಇನ್ನು ವರಲಕ್ಷ್ಮಿ, ವರಲಕ್ಷ್ಮಿ ಹಬ್ಬ ಎಲ್ಲರಿಗೂ ಬೇಕಾಗುವಂಥದ್ದು. ಅಂದರೆ ಪ್ರಮುಖವಾಗಿ ಈಗ ನಾವು ಆಯುಷು, ಆರೋಗ್ಯ, ಸಂಪತ್ತು, ಸಂತೋಷವನ್ನು ಆ ಮಹಾತಾಯಿಯ ಮುಖಾಂತರ ತೆಗೆದುಕೊಳ್ಳುವಂಥದ್ದು. ಆ ಕಾರಣದಿಂದ ಸದಾ ನಾವು ಆ ಮಹಾಲಕ್ಷ್ಮಿಯನ್ನು ಪೂಜೆ ಮಾಡುವಂಥದ್ದು ಪ್ರತೀತಿಯಾಗಿದೆ. ಅದರಲ್ಲೂ ಈ ಶ್ರಾವಣ ಮಾಸದಲ್ಲಿ ಬರುವಂತಹ ವರಮಹಾಲಕ್ಷ್ಮಿಯ ಹಬ್ಬವನ್ನು ಮಾಡುವಂಥ ಪ್ರತೀತಿ ಇದ್ದವರೆಲ್ಲರೂ ಖಂಡಿತ ಮಾಡಿ ಆ ತಾಯಿಯ ಕೃಪೆಗೆ ಪಾತ್ರರಾಗಿ. ನಂತರ ಶನಿ ಪ್ರದೋಷ ಬರುತ್ತೆ, ರಾಘವೇಂದ್ರ ಸ್ವಾಮಿಗಳ ಒಂದು ಆರಾಧನೆಯನ್ನು ಸಹ ಬರುತ್ತೆ. ಗುರುಗಳ ಅನುಗ್ರಹ ಅತಿ ಮುಖ್ಯ. ಗುರುಮುಖೇನ ದೈವ ದರ್ಶನಂ ಅಂತ ಹೇಳ್ತೀವಿ. ಅಂದರೆ ಗುರುವಿನ ಒಂದು ಅನುಗ್ರಹದಿಂದ ದೈವರನ್ನು ಸಹ ನಾವು ಕಾಣುವಂತಹ ಒಂದು ವಿಶೇಷವಾದಂತಹ ಶಕ್ತಿಯನ್ನು ಅನುಭವಿಸ್ಬೋದು ಅಂತ ಒಂದು ಅನಾದಿ ಕಾಲದಿಂದಲೂ ಸಹ ಬಂದಿರುವಂಥದ್ದು. ಈ ರೀತಿ ಹಬ್ಬಗಳು ಸಹ ನಮ್ಮಲ್ಲಿ ಇದೆ. ಇನ್ನು ರಾಶಿ ಗೋಚಾರ ಫಲ ಅಂದಿದ ತಕ್ಷಣ ನಾವು ಮೇಷರಾಶಿಯಿಂದ ಮೀನರಾಶಿಯವರೆಗೆ ಯಾವ ಯಾವ ರಾಶಿಯವರು ಯಾವ ಯಾವ ರೀತಿಯಾದಂತಹ ಸುಖ, ದುಃಖ, ಕಷ್ಟ, ನಷ್ಟಗಳನ್ನು ಅನುಭವಿಸ್ತಾರೆ ಅನ್ನೋದನ್ನ ನಾವು ನೋಡೋಣ. ವೃಶ್ಚಿಕ ರಾಶಿಯಲ್ಲಿ ಜನನವಾಗಿರೋರು ಮಾಸ ಭವಿಷ್ಯ ಹೇಗಿರುತ್ತೆ ಅನ್ನೋದು ನೋಡೋಣ. ರಾಶ್ಯಾಧಿಪತಿಯಾದಂತಹ ಕುಜ ಸಮ ಸಪ್ತಮ ಸ್ಥಾನದಲ್ಲಿ ಸ್ಥಿತನಾಗಿದ್ದಾನೆ. ಒಂದು ವಿಶೇಷವಾದಂತಹ ಯೋಗ. ಸಪ್ತಮ ಅಂದರೆ ಒಂದು ವ್ಯವಹಾರ, ಒಂದು ಬಾಂಡಿಂಗ್ ಆಗಿರ್ಬೋದು, ವಿವಾಹ ಆಗಿರ್ಬೋದು, ಅಥವಾ ಒಂದು ಸ್ನೇಹ ಸಂಬಂಧಗಳಾಗಿರ್ಬೋದು, ಇದನ್ನು ಸೂಚಿಸುವಂಥದ್ದು. ಈ ರೀತಿ ಇದ್ದಾಗ ಜೊತೆಗೆ ಗುರುವಿನ ಒಂದು ಸಂಯೋಗ, ಅದರಲ್ಲೂ ಶುಭ ಗ್ರಹದ ಜೊತೆಗೆ ಸಂಯೋಗ ಆದಾಗ ನಿಮ್ಮ ಎಲ್ಲ ಒಂದು ಕೆಲಸ ಕಾರ್ಯಗಳಲ್ಲೂ ಅತಿ ಹೆಚ್ಚಿನ ಶುಭಫಲಗಳನ್ನು ಕೊಡುತ್ತೆ ಅಂತ ಹೇಳ್ತೀವಿ. ತಾಯಿಯ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸವನ್ನು ಕಾಣುವಂಥ ಸಾಧ್ಯತೆ ಇರ್ತದೆ. ವೃಶ್ಚಿಕ ರಾಶಿಯಲ್ಲಿ ಜನನವಾಗಿರೋರ ತಾಯಿಯವರ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸವನ್ನು ಕಾಣುವಂಥ ಸಾಧ್ಯತೆಗಳಿದೆ. ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿದ್ರೆ ಒಳ್ಳೆಯದು. ಇನ್ನು ನೀವು ಮಾಡುವಂಥ ವೃತ್ತಿ ಆಗಿರ್ಬೋದು, ಪ್ರವೃತ್ತಿ, ವೃತ್ತಿ ಪ್ರವೃತ್ತಿಗೆ ಏನು ವ್ಯತ್ಯಾಸ ಅಂದರೆ, ನೀವು ಒಂದು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ತೀರ, ಜೊತೆಗೆ ಸಬ್ ಬಿಸ್ನೆಸ್ ಏನೋ ಒಂದು ಮಾಡ್ಕೊಂಡಿರ್ತೀರ. ಆ ವೃತ್ತಿ ಮತ್ತು ಪ್ರವೃತ್ತಿಯಲ್ಲಿ ಉತ್ತರೋತ್ತರ ಅಭಿವೃದ್ಧಿ ಕಾಣುವಂಥದ್ದು. ಸರ್ಕಾರಿ ಉದ್ಯೋಗಸ್ಥರಿಗೆ ಹದಿನೆಂಟನೇ ತಾರೀಕಿನ ನಂತರ ಅದ್ಭುತವಾದಂತಹ ಶುಭಫಲಗಳನ್ನು ಕಾಣ್ತೀರಾ. ಪ್ರಮೋಷನ್ ಆಗುವಂಥದ್ದಾಗಿರ್ಬೋದು, ಅಥವಾ ಯಾವುದೋ ಒಂದು ಹೊಸ ಕೆಲಸಕ್ಕೆ ನೀವು ಚಾಲನೆ ಕೊಡುವಂಥದ್ದು. ಈ ಸರ್ಕಾರಿ ವೃತ್ತಿಯಲ್ಲೇ ಒಂದು ಹೊಸ ಪ್ರಾಜೆಕ್ಟ್ ಮಾಡಿಕೊಂಡು ಅದರಲ್ಲಿ ಒಂದು ಅಭಿವೃದ್ಧಿಯನ್ನು ಕಾಣುವಂಥದ್ದು. ಈ ರೀತಿಯಾದಂತಹ ಅದ್ಭುತವಾದಂತಹ ಶುಭಫಲಗಳನ್ನು ಖಂಡಿತ ಕಾಣ್ಬೋದು. ಇನ್ನು ಒಂದು ವಿಚಾರವನ್ನು ಗಮನ ಹರಿಸ್ಬೇಕು ಅಂದರೆ ಮುಂಗೋಪವನ್ನು ಕಮ್ಮಿ ಮಾಡ್ಕೋಬೇಕು. ಜೊತೆಗೆ ಪತಿ ಪತ್ನಿಯಲ್ಲಿ ಸಾಮರಸ್ಯದ ಜೀವನವನ್ನು ಸಹ ಸಾಗಿಸುವಂಥ ಪ್ರಯತ್ನ ಮಾಡಿ. ಇಲ್ಲ ಆದರೆ ಸ್ವಲ್ಪ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಘರ್ಷಣೆ ಉಂಟಾಗುವಂಥದ್ದು ಯಾವಾಗ ಅಂದರೆ ಇಪ್ಪತ್ತನೇ ತಾರೀಕಿನ ನಂತರ. ಈ ಕಾರಣದಿಂದ ನೀವು ಒಂದು ಎಂಬತ್ತೈದು ಪರ್ಸೆಂಟ್ ಶುಭಫಲಗಳನ್ನು ಈ ಮಾಸ ಕಾಣಬಹುದು. ನೀವು ಮಾಡಬೇಕಾಗಿರುವಂಥದ್ದು ಸುಬ್ರಹ್ಮಣ್ಯನ ಸ್ಮರಣೆ ಜೊತೆಗೆ ದುರ್ಗೆಯ ಒಂದು ಸ್ಮರಣೆ ಮಾಡ್ತಾ ಬಂದರೆ ಸಾಕು. ಎಲ್ಲರಿಗೂ ಈ ಮಾಸ ಅದ್ಭುತವಾದಂತಹ ಮಾಸವಾಗಲಿ. ಎಲ್ಲರ ಆರೋಗ್ಯ, ಆಯುಷು, ಸಂಪತ್ತು, ಸಂತೋಷ, ಆನಂದವನ್ನು ಆ ಪರಮಾತ್ಮ ಕರುಣಿಸಲಿ ಅಂತ ಹೇಳ್ತಾ ಈ ಒಂದು ಮಾಸ ಭವಿಷ್ಯ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.